ಮತ್ತು ಕೋರ್ಟು ಕಚೇರಿ ಎಲ್ಲ ದೈವವೇ, ಮತ್ತು ಬೇರೆ ಯಾವುದು ವಿಷಯ ಇಲ್ಲ ನಮಗೆ. ನಾನು ಇರುವುದು ಬಾಡಿಗೆ ಮನೆಯಲ್ಲಿ ಮತ್ತು ನಮ್ಮ ಮನೆ ಹೇಗೆ ಉಂಟಂತ ನೋಡ್ಬೋದು. ಮತ್ತು ಏನಿದ್ದರೂ ಕೂಡ ನನ್ನ ಅಜ್ಜ ಪಿಜ್ಜ ಮತ್ತು ನನ್ನ ಮಾವ ಅವರು ಏನು ಕೆಲಸ ಮಾಡಿಕೊಂಡು ಬಂದಿದ್ದಾರೆ, ಅವರು ನಮಗೆ ಯಾವ ಉಪದೇಶವನ್ನು ಕೊಟ್ಟು ನಮ್ಮನ್ನು ತೋರಿಸಿಕೊಂಡು ಬಂದಿದ್ದಾರೆ, ನಾವು ಅಷ್ಟೇ ಮಾಡಿದಲ್ಲದೆ ಬೇರೆ ಯಾವುದು ಮಾಡಲಿಕ್ಕಿಲ್ಲ.
ಮತ್ತೆ ಇನ್ನೊಂದು ಗಡಿಗಡಿಗೆ ಹೇಳ್ತೇವೆ, ಇಲ್ಲಿರುವ ಪಾರಿಚಾರಿಕ ವರ್ಗದವರನ್ನ ಯಾರನ್ನೂ ಬದಲಿಸುವುದಿಲ್ಲ. ಏನು ಹೇಳ್ತೀರಿ? ನಮಗೆ ನಂಬಿಕೆ ಉಂಟು, ವಿಶ್ವಾಸ ಉಂಟು, ನಮ್ಮ ದೈವ ಅಂತ. ನಮ್ಮ ತಾಯಿಯ ಮೇಲೆ, ಅವರವರ ತಾಯಿಯ ಮೇಲೆ ಯಾರಿಗೆ ವಿಶ್ವಾಸವಿಲ್ಲವೋ, ಟಿವಿಯಲ್ಲಿ ಕೇಳಿದ್ದಾರೆ, ಇಮೆ ನರ್ತಕನು ನನ್ನ ಮಲ್ಪೊಚ್ಚಿ ಅಂತ. ಇವ ಯಾರು ಹೇಳಲಿಕ್ಕೆ? ಇವನಿಗೆ ಐದು ಲಕ್ಷ ಕೊಡ್ಬೇಕಾ ನಾವು ಕಳ್ಳನಿಗೆ? ಅವನೊಟ್ಟಿಗೆ ಗಾಂಪ ಒಬ್ಬ, ಯಾರೊಬ್ಬ ಹುಚ್ಚ ಇದ್ದಾನೆ, ಕಣ್ಣು ದೊಡ್ಡದು ಮಾಡಿ ಬೊಬ್ಬೆಡಿಯುವ, ಎಂ ಸಿ ಮಾಡಲಿಕ್ಕೆ ಗೊತ್ತಿಲ್ಲ, ಅಯೋಗ್ಯ. ಅಲ್ಲಲ್ಲ, ನಮಗೆ ಇವರು ಹೇಳಿದ್ದು, ಅವರು ಅವರು ಹೇಳಿದ್ದು, ಅವರು ತುಂಬ ಅವರು ತುಂಬ ಹೇಳಿದ್ದಕ್ಕೆ ನಾನು ಹೇಳಿದ್ದು ಸ್ವಾಮಿ, ನಾವು ಅಳಿಸಲಿಲ್ಲ, ಅವರು ದೊಡ್ಡ ದೈವಾರಾಧಕರು ಹೇಳಿದ್ದಕ್ಕೆ ಅಳಿಸಿದ್ದು. ಅವರನ್ನು ನೀವು ದೈವಾರಾಧಕ ಹೇಳ್ತೀರಿ ಅಂತಾದರೆ ನಾನು ಅಳಿಸಿಯೇ ಅಳಿಸ್ತೇನೆ. ಡಂಬಾಚಾರ ಮಾಡಿ ಹಣ ತಗೊಂಡು ನಿಮ್ಮ ಇದನ್ನು ಮಾಡುವುದಿಲ್ಲ ಅಂತೇಳಿ ಈಗ ಹಣಕ್ಕೋಸ್ಕರ ಕೂತ್ಕೊಂಡು ದೈವ ನರ್ತಕನಿಗೆ ಬಾಯಿಗೆ ಬಂದಾಗೆ ಮಾತನಾಡಿದರೆ ಅಳಿಸಿಯೇ ಅಳಿಸ್ತೇನೆ. ದಯಮಾಡಿ ಫೆಬ್ರವರಿ ತಿಂಗಳಲ್ಲಿ ನೇಮ ನಡೆಯುವಾಗ ನೀವೆಲ್ಲರೂ ಬನ್ನಿ, ದೈವದ ಹತ್ರ ಪ್ರಶ್ನೆಯನ್ನು ಕೇಳಿ, ಅದರ ಅಸ್ತಿತ್ವವನ್ನು ಕೇಳಿ, ನಿಮ್ಮ ನಿಮ್ಮ ಮನಸ್ಸಿನ ಸಂತೋಷವನ್ನು ಮಾಡಿ. ಎಲ್ಲಿಯೂ ಎಲ್ಲಿಯೂ ದಯಮಾಡಿ ಸರ್, ನಾವು ಧನ್ಯವಾದಗಳು. ಅಷ್ಟು ಉಂಟು ಅಂತ ಇದ್ದರೆ ಸರಿ. ತುಂಬ ತುಂಬ ಸಂತೋಷಗಳು, ತುಂಬ ಸಂತೋಷ.
ಸರ್, ಇಲ್ಲಿಗೆ ನಾವು ಕಾಲಿಟ್ಟಾಗಲೂ ನಾವಲ್ಲಿ ಪ್ರಾರ್ಥನೆ ಮಾಡಿ ಇಲ್ಲಿಗೆ ಬರುದು. ನಾನು ಇಲ್ಲಿಗೆ ಬಂದ ಮೂರು ಸಲ ಅದೇ ಮಾಡಿ
ಸಂತೋಷ ಸರ್. ನಾವು ನಿಮ್ಮೊಟ್ಟಿಗೆ ಏನಾದರೂ ಕೆಟ್ಟ ವರ್ತನೆ ಮಾಡಿದ್ದೇನಾ?
ನೇಮದ ನಂತರ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ವ್ಯಕ್ತಿಗಳು ಮಾತ್ರ ಈ ಕ್ಷೇತ್ರದ ಬಗ್ಗೆ, ದೈವ ನರ್ತಕರ ಬಗ್ಗೆ, ನಾವು ಮಾಡಿದಂತಹ ನೇಮದ ಬಗ್ಗೆ ದೂರನ್ನು ಕೊಟ್ಟಿದ್ದಾರೆ. ಇದರ ಮೊದಲೇ ದೈವದತ್ರವೇ ನಾವು ಕೇಳಿದಂತಹ ಮಾತು, ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥದ್ದು ಬಂದರೆ ಏನು ಮಾಡಬೇಕು ಎಂದು ಕೇಳಿದಾಗ ದೈವ ನೀವು ಮಾತನಾಡಬೇಡಿ, ನಾನು ಉತ್ತರಿಸುತ್ತೇನೆ ಅಂತ ಹೇಳಿದಂತಹ ಮಾತು. ಆದ್ದರಿಂದ ಮೊನ್ನೆ ಶುಕ್ರವಾರ ಮಧ್ಯಾಹ್ನದವರೆಗೆ ನಾವು ಯಾವ ರೀತಿಯಲ್ಲಿ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ಮಾಧ್ಯಮಗಳಲ್ಲಿ ಮಾತನಾಡದೆ ದೈವದ ಮೊರೆಯನ್ನೇ ಹೋಗುತ್ತಿದ್ದೆವು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕಾಲ ಪಾಠವನ್ನು ಕಲಿಸಬೇಕಾಗ್ತದೆ ಎಂಬಂತಹ ಸ್ಮರಣೆಯಿಂದ ಶುಕ್ರವಾರ ರಾತ್ರಿ ಬಂದು ದೈವದ ಚರಣಕ್ಕೆ ನಮಸ್ಕಾರ ಮಾಡಿ ನಿನ್ನೆ ಕೆಲವು ಟಿವಿ ಮಾಧ್ಯಮಗಳಲ್ಲಿ ನಾವು ಮಾತನಾಡಿ, ಇಲ್ಲ ಕ್ಷೇತ್ರದಲ್ಲಿ ಸ್ಪಷ್ಟೀಕರಣ ಕೊಡಲೇಬೇಕು ಎಂದು ಹೇಳಿದ ಕಾರಣ ದೈವದ ಅನುಗ್ರಹವನ್ನ ಪ್ರಾರ್ಥನೆಯ ಮುಖಾಂತರ ನಾವು ತೆಗೆದುಕೊಂಡು ಮಾಧ್ಯಮದಲ್ಲಿ ಮಾತನಾಡಲಿಕ್ಕೆ ನಾವು ಹೊರಟಿದ್ದೇವೆ. ನಾವು ಮಾತನಾಡುವಂತಹ ಪ್ರತಿಯೊಂದು ಮಾತು ಆ ದೈವದ ಮಾತಾಗಿರಲಿ, ನಮ್ಮಿಂದ ಯಾವುದೇ ತಪ್ಪು ಮಾತಿನಲ್ಲಿ ಬರದಿರಲಿ. ಎಷ್ಟು ಮನಸ್ಸಿಗೆ ನೋವಾದರೂ, ಎಷ್ಟು ನಮ್ಮ ಮರ್ಯಾದೆಯನ್ನ ಟಿವಿ ಮಾಧ್ಯಮದಲ್ಲಿ ತೆಗೆದರು, ಈ ಕ್ಷೇತ್ರಕ್ಕೆ ಅಷ್ಟೊಂದು ಅಪಚಾರವನ್ನ ಮಾತನಾಡಿದ್ರು, ಇಲ್ಲಿರುವಷ್ಟು ಮಂದಿ ಒಂದು ಕಿಸೆಗೂ ಹೆಚ್ಚಿನ ಹಣವನ್ನಾಗ್ಲಿ ಅಥವಾ ನಮ್ಮ ಯಾವುದೇ ಆಸೆಯಿಂದ ಮಾಡದೆ ಯಾರೋ ಒಬ್ಬರು ಹರಕೆ ಹಾಕಿದ್ದಾರೆ, ನಮ್ಮ ದೈವಗಳು ಚಂದದಲ್ಲಿ ಇರ್ತದೆ ಎಂಬಂತಹ ಭಾವನೆಯಿಂದ ನಾವು ಮಾಡಿದಂತಹ ಕೆಲಸ ದೈವಗಳು ಸ್ವೀಕಾರ ಮಾಡಿದೆ. ಮಾನವ ಬಿಟ್ಟು ಬಿಡಿ, ದೈವಗಳು ಸ್ವೀಕಾರ ಮಾಡಿದೆ. ಆ ಮನಸ್ಸಿನಲ್ಲಿ ಬೇಜಾರಿನಲ್ಲಿ ನೊಂದು, ಒಬ್ಬ ನೊಂದು ಶಪಿಸಬೇಕೆಂತ ಹೇಳಿಲ್ಲ. ತಾಯಿಗೆ ಅವ್ಯಾಚ ಶಬ್ದಗಳಿಂದ ಬೈದ ನಂತರ ಪುನಃ ಹೋಗಿ ಕ್ಷಮೆ ಕೇಳುವಂತಹ ಕ್ರಮ ಇಲ್ಲ. ಪಂಜುರ್ಲಿ ಹೆಸರಿಗೆ ತಪ್ಪು ಅಂತ ಹೇಳಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾರು ವಾರಾಹಿ ಪಂಜುರ್ಲಿ ಹೆಸರಿಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಅದೆಷ್ಟು ವರ್ಷದಿಂದ ಈ ವಾರಾಹಿ ಪಂಜುರ್ಲಿ ಉಂಟಾ ಅಂತ ಗೊತ್ತಿಲ್ಲ. ಅಥವಾ ವಾರಾಹಿ ಬೇರೆ ಪಂಜುರ್ಲಿ ಬೇರೆ ಅಂತ ಅವರು ಹೇಳಿದ್ರು. ನಮಗೆ ತಾಯಿಗೆ ಯಾವ ಹೆಸರನ್ನು ಕರೆದ್ರು ನಮ್ಮ ತಾಯಿ ಒಬ್ಬಳೇ ತಾಯಿ. ಆದ್ರಿಂದ ಜಾರಂದಾಯನಲ್ಲಿಯೂ ವಾರಾಹಿ ಪಂಜುರ್ಲಿಯಲ್ಲಿಯೂ ಮಾಡುವಂತಹ ಪ್ರಾರ್ಥನೆ. ನಾವಿದಿಷ್ಟು ಜನ ಯಾವುದೇ ಹೆಜ್ಜೆಯನ್ನು ತಪ್ಪಿ ನಡೆದಿಲ್ಲ. ಈ ಒಂದು ಮಣ್ಣನ್ನು ಮುಟ್ಟಿ ಈ ಮಣ್ಣಿನಲ್ಲಿ ನಿಂತು ಧೈರ್ಯದಲ್ಲಿ ಹೇಳುವಂತಹ ಮಾತು, ಒಂದೇ ಒಂದು ತಪ್ಪನ್ನ ನಾವು ಮಾಡಲಿಲ್ಲ. ಭಕ್ತ ಒಂದು ಸೇವೆಯನ್ನು ಕೊಟ್ಟಿದ್ದಾನೆ, ಅದನ್ನು ನಾವು ಸಮರ್ಪಿಸಿದ್ದೇವೆ. ಎಲ್ಲಾ ಕ್ಷೇತ್ರಗಳಲ್ಲಿ ಸೇವೆ ಬರ್ತದೆ. ಬ್ರಹ್ಮಕಲಶ ಆಗುವಾಗ ಎಲ್ಲೆಲ್ಲಿಂದ ಹಣ ಬರ್ತದೆ, ಆ ರೀತಿಯಲ್ಲಿ ಇಲ್ಲಿ ಸೇವೆ ಬಂದಿದೆ, ಸೇವೆಯನ್ನು ನಾವು ತಲುಪಿಸಿದ್ದೇವೆ. ಅದರಲ್ಲಿ ಯಾವುದೇ ರೀತಿಯ ಲೋಪಗಳು ಅಥವಾ ಉಪದ್ರಗಳು ನಮ್ಮಲ್ಲಿ, ದೈವ ನರ್ತಕನ ಮೇಲೆ ಸಂಶಯ ನಮಗಿಲ್ಲ. ಅದು ದೈವ ಕುಣಿದದ್ದು, ಅದನ್ನು ಹೀಗೆ ಕುಣಿಬೇಕು ಹಾಗೆ ಕುಣಿಬೇಕು ಅಂತ ಹೇಳಲಿಕ್ಕೆ ಯಾರೂ ಇಲ್ಲ. ಅದು ದೈವಕ್ಕೆ ಬೇಕಾದಂಥದ್ದು. ಮತ್ತೆ ಈ ಕ್ಷೇತ್ರಕ್ಕೆ ಬೇಕಾದಂಥ ಆಡಳಿತ ಮಂಡಳಿ, ಈ ಕ್ಷೇತ್ರಕ್ಕೆ ಬೇಕಾದಂಥ ವ್ಯವಸ್ಥೆ, ಈ ಕ್ಷೇತ್ರಕ್ಕೆ ಬೇಕಾದಂಥ ತಂತ್ರಿವರ್ಯರು ಎಲ್ಲರ ಅನುಮತಿಯಲ್ಲಿ ನಾವು ಮಾಡಿದ್ದು ನಮ್ಮ ಕ್ಷೇತ್ರದಲ್ಲಿ ಮಾಡಿದಂತಹ ಸೇವೆಯನ್ನ ಪರಿಪೂರ್ಣವಾಗಿ ಜಾರಂದಾಯನು ವಾರಾಹಿ ಪಂಜುರ್ಲಿ ಸ್ವೀಕಾರ ಮಾಡಿದ್ದಾರೆ. ಮಾತನಾಡಲಿಕ್ಕೆ ಜಾರಂದಾಯನು ವಾರಾಹಿ ಪಂಜುರ್ಲಿಯು ಅನುಗ್ರಹವನ್ನ ಕೊಡಬೇಕು. ಮಾತ್ರವಲ್ಲದೆ ಇಲ್ಲಿ ಕಂಡು ಬರಬೇಕು, ತಪ್ಪಿತಸ್ಥನಿಗೆ ಶಿಕ್ಷೆ ಆಗಲೇಬೇಕು. ಅದು ಯಾರೇ ಇರಲಿ, ತಪ್ಪು ಮಾಡಿ ಖಾಲಿ ಹೆಸರಿಗೋಸ್ಕರ ಮಾತ್ರ ತಪ್ಪುವನ್ನ ಮಾಡಿದ್ರೆ ಅವರವರು ಮಾತನಾಡಿದಂಥವರ ಕ್ಷೇತ್ರಕ್ಕೆ ನಾವು ಬರ್ತೇವೆ. ಅದು ಕೊಂಡಾನ ಇರ್ಬೋದು, ಷಣ್ಮುಖ ದೈವಸ್ಥಾನ ಇರ್ಬೋದು, ಅವರ ಮನೆತನದ ದೈವ ಇರ್ಬೋದು, ಅಲ್ಲಿಗೆ ನಾವು ಬರ್ತೇವೆ. ಹಣ್ಣು ಕಾಯಿ ಇಟ್ಕೊಂಡು ಪ್ರಾರ್ಥನೆಯನ್ನ ಅವರ ಮನೆಯ ದೈವದಲ್ಲಿಯೂ ಸಲ್ಲಿಸಲಿಕ್ಕೆ ನಾವು ತಯಾರಿದ್ದೇವೆ. ಆದ್ರೆ ಯಾರೇ ಇರಲಿ, ದೈವಕ್ಕೆ ಅಪಚಾರ ಮಾಡಬೇಡಿ. ಹೆಸರನ್ನ ಹೇಳಿ ದೈವಕ್ಕೆ ಉಪದ್ರ ಆಗಿದೆ ಅಂತ ಹೇಳಿ ಇವರು ಇಡೀ ಟಿವಿ ಮಾಧ್ಯಮದಲ್ಲಿ ದೈವದ ಮರ್ಯಾದೆಯನ್ನ ತೆಗೆದಿದ್ದಾರೆ. ಅದನ್ನ ದೈವ ಏನು ಉತ್ತರ ಕೊಡ್ತದ ನಮಗೆ ಗೊತ್ತಿಲ್ಲ. ಪಂಜುರ್ಲಿಯು ಜಾರಂದಾಯನು ಹೇಳಿದ್ದು ಕೆಲವು ಸಮಯದಲ್ಲಿ ಉತ್ತರವನ್ನು ಕೊಡ್ತೇನೆ ಹೇಳಿದ್ದಾರೆ. ಇನ್ನು ಈ ಮಾತು ಟಿವಿ ಮಾಧ್ಯಮದಲ್ಲಿ ಏನೆಲ್ಲ ಆಗ್ತದೆ ಅಂತ ಸಹ ಗೊತ್ತಿಲ್ಲ. ಆದ್ರೆ ಇನ್ನು ಮುಂದೆ ನಾವು ಯಾವುದೇ ಟಿವಿ ಮಾಧ್ಯಮಕ್ಕೆ ಬರುವುದಿಲ್ಲ. ಇದು ದೈವದ ಎದುರು ಮಾತನ್ನ ಹೇಳಿ ಆಯಿತು. ಒಂದು ತಪ್ಪಾದ್ರೆ ಆ ಕ್ಷೇತ್ರಕ್ಕೆ ಬಂದು ಮಾತನಾಡಬೇಕು. ನಾವು ಈ ದೈವಸ್ಥಾನದಲ್ಲಿ ಈಗ ಆ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದೇವೆ, ಅವರು ಬರುವುದಿಲ್ಲ ಅಂತ ಹೇಳಿದ್ರು. ಅಷ್ಟು ಧೈರ್ಯ ಇದ್ರೆ ನಮ್ಮೊಟ್ಟಿಗೆ ನಿಂತು ಪ್ರಾರ್ಥನೆ ಮಾಡುವುದು ನಮ್ಮಾಗೆ ಮಾನವರು. ತಪ್ಪಾದ್ರೆ ಕ್ಷಮೆ ಕೇಳ್ಬೋದಿತ್ತು ಅವರು. ಏನೋ ಒಂದು ಹಣದ ಆಸೆಯೋ ಅಥವಾ ಏನೋ ಒಂದು ವಿಷಯದಲ್ಲಿ ಮಾಡಿದ್ದಾರೆ, ಇಲ್ಲಿ ಬಂದು ಕ್ಷಮೆಯನ್ನ ಕೇಳಬಹುದಿತ್ತು, ಅವರು ಬರಲಿಲ್ಲ. ಆದ್ರಿಂದ ಊರು ಸೇರಿ ನಾವೆಲ್ಲ ಕೈ ಮುಗಿದು ಜಾರಂದಾಯನಲ್ಲಿ ವಾರಾಹಿ ಪಂಜುರ್ಲಿಯಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ, ದೇವರೇ ನಾವು ತಪ್ಪು ಮಾಡಲಿಲ್ಲ, ತಪ್ಪು ಮಾಡಿದವನಿಗೆ ದಯಮಾಡಿ ಶಿಕ್ಷೆಯನ್ನು ಕೊಡಬೇಕು, ಇನ್ನು ಮುಂದೆ ಅವನ ಮನಸ್ಸನ್ನು ಪರಿವರ್ತನೆ ಮಾಡಬೇಕು, ಇಂಥ ತಪ್ಪನ್ನ ಮಾಡದಂತೆ ಅವನಿಗೆ ಪ್ರಚೋದನೆಯನ್ನ ಮಾಡಬೇಕು. ಏನಿದ್ರು ದೈವಗಳಿಗೆ ಸಹಕಾರವನ್ನ ಮಾಡಲಿ, ದೈವಗಳ ನಡೆ ನುಡಿಗಳನ್ನ ರಕ್ಷಿಸಿ ನಮ್ಮನ್ನೆಲ್ಲರನ್ನ ಕಾಪಾಡಬೇಕು ಅಂತ ಆ ಈ ಸಂದರ್ಭದಲ್ಲಿ ಜಾರಂದಾಯನಲ್ಲಿಯೂ ವಾರಾಹಿ ಪಂಜುರ್ಲಿಯಲ್ಲಿಯೂ ನಾವು ನಂಬಿರುವಂತಹ ಎಲ್ಲ ದೈವ ದೇವರ ಮೂಕಾಂಬಿಕೆಯಲ್ಲಿಯೂ ಅನುಗ್ರಹಕ್ಕಾಗಿ ಪ್ರಾರ್ಥಿಸಿ ಶಿರವಾಗಿ ನಮಿಸ್ತೇವೆ. ಸ್ವಾಮಿ ದೇವರೇ,
ಸತ್ಯ ತೋಜಾದ್ ಕೊರ್ಲ ಯಾರಂದ ತುಕ್ಕುನು ಏರು ಮಲ್ತೆರ ಕೊರು.
ಬೇಕಿತ್ತಂತ. ಆದರೆ ನೀವು ಸ್ಪಷ್ಟನೆ ಕೇಳುವವರ ಹತ್ರ ಕೇಳಬೇಕು. ಈಗ ನಮಗೆ ಜ್ವರ ಬಂದರೆ ನಾವು ಯಾರ ಹತ್ರ ಹೋಗಬೇಕು? ವೈದ್ಯರ ಹತ್ರ ಹೋಗಬೇಕು. ಅದನ್ನು ಬಿಟ್ಟು ಇದಕ್ಕೆ ಸಂಬಂಧಪಟ್ಟವರನ್ನು ಕೇಳದೆ ಇಂಥವರ ಹತ್ರ ಕೇಳಿದರೆ ನೋಡಿ ಇಂಥ ಪರಿಸ್ಥಿತಿ ಬರುತ್ತೆ.
ಅಲ್ಲ, ಸ್ಪಷ್ಟನೆ ಕೇಳಿದ್ದು ಸಂಬಂಧಪಟ್ಟವರೇ, ಆದ್ರೆ ಇದ್ದವರಲ್ಲ, ಆದ್ರೆ ಪ- ಪಂಬದ ಸಮಾಜದವರ ಪಂಬದ ಸಮಾಜದವರ ಹತ್ರ ಯಾರು ದೈವ ಕಟ್ ಕಟ್ಟುವವರ ಹತ್ರ ಕೇಳಿದರು, ಕೆಲವರ ಹತ್ರ ಕೇಳಿದ್ರು, ಯಾರು ಮುಂದೆ ಬರಲಿಲ್ಲ.
ಇಲ್ಲ, ಎಲ್ಲಿ ಸಂಬಂಧಪಟ್ಟವರು? ಅವರು ಯಾವ ರೀತಿಯಲ್ಲಿ ಸಂಬಂಧಪಟ್ಟವರು? ಯಾರು ಅವರು ಎಲ್ಲಿ ಸಂಬಂಧಪಡ್ತಾರೆ ಅದಕ್ಕೆ? ಓಕೆ, ಬರಲಿಲ್ಲ, ಕರೆಕ್ಟ್. ಆದರೆ ಇವರ ಹತ್ರ ಕೇಳೋದು ಯಾವ ಉದ್ದೇಶದಿಂದ?
ನಮ್ಮ ದೈವ ಹೇಳಿತ್ತಲ್ಲ,
ಈ ಉದ್ದೇಶದಿಂದ ಕೇಳಿದ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಯಾರಿದ್ದಾರೆ, ಮಾತಾಡ್ತಾರೆ ಅಂದ್ರೆ ಮಾತಾಡ್ತೇವೆ ಅಂತ ಹೇಳಿದ್ರು.
ನಾನು ನಿಲ್ಲಿಸಬೇಕು. ದೈವ ಬಂತಲ್ಲ
ಅದು
ಆದರೆ ಅಲ್ಲಲ್ಲ, ನಾನು ನಿಮ್ಮ ಹತ್ರ ಕೇಳುವುದೇನೆಂದರೆ ಯಾರ ಹತ್ರ ಕೇಳಬೇಕು ಅವರ ಹತ್ರ ನಾವು ಕೇಳು.
ಪಾತೆರ ಬಲ್ಲಿಂದ
ಈಗ ಅದರ ಆ ಕ್ಷೇತ್ರದಲ್ಲಿ ತುಂಬ ಹಿರಿಯರಿದ್ದಾರೆ, ಅವರ ಹತ್ರ ನೀವು ಕೇಳಿದರೆ ಸಹ ನಮಗೆ ಏನು ಯಾರಿಗೆ ಸಹ ಬೇಜಾರಿಲ್ಲ. ಇದು ಯಾರು ವ್ಯಾಪಾರಕ್ಕೆ ಕೂತಿದ್ದಾರೆ, ನೀವು ಅವರ ಹತ್ರ ಹೋಗಿ ಕೇಳಿದರೆ ಅವರು ಇದನ್ನೇ ಹೇಳುವುದಲ್ಲ.
ಈಗ ವ್ಯಾಪಾರಕ್ಕೆ ಕೂತ್ಕೊಂಡವರಾದ್ರು, ಅವರು ವ್ಯಾಪಾರಕ್ಕೆ ಕೂತ್ಕೊಂಡವರು, ಅದರ ಬಗ್ಗೆ ರವಿ ರವಿ ಪ್ರಸನ್ನ ಅವರು ಅದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ
ಶಶಿಧನ
ಹೌದು.
ಅಂತ ಕೇಳಿ ಅವರು.
ಅಲ್ಲಲ್ಲ, ನಾನು ಹೇಳಿದ್ದು ದೈವ ಮಾತನಾಡಬಾರದು ಅಂತ ಇದನ್ನು ನಾವು ಪ್ರಶ್ನೆಯನ್ನು ಕೇಳಿದ್ದು. ನೀವು ಯಾರು ಮಾತನಾಡಲಿಕ್ಕೆ ಹೋಗುವುದು ಬಾರದು ಅಂತ ಹೇಳಿದ ಕಾರಣ ನಾನು ಅದೇ ವಿಷಯವನ್ನು ಎಲ್ಲರಿಗೂ ಹೇಳಿದ್ದೇನೆ, ನಾವು ಮಾತನಾಡ್ತಾ ಇಲ್ಲ ಅಂತ. ಅದೇ ವಿಚಾರವನ್ನು ನನಗೆ ಫೋನ್ ಬರಲಿಲ್ಲ, ನಾನು ಹೇಳಿದ್ದು. ಕೆಲವರು ಇಲ್ಲಿ ಕೇಳಿದ್ರು ಯಾಕೆ ನೀವು ಮಾತನಾಡ್ತಾ ಇಲ್ಲ ಅಂತ. ಅದರ ಬಗ್ಗೆ ಅಷ್ಟೇ ಸ್ಪಷ್ಟನೆ ಸಾಕು ಅಂತ ನಾನು ವಿನಂತಿಸ್ತಾ ಇದ್ದೆ.
ಸರ್, ಇವಾಗ ನೀವು ಭಕ್ತರ ನಂಬಿಕೆ ವಿಚಾರ.
Yes sir.